ವಾಗ್ದಾಳಿ ವಾಗ್ದಾಳಿ ಕುಮಾರಸ್ವಾಮಿ ರಾಜೀನಾಮೆ ಕೊಡಬೇಕು.
ವಾಗ್ದಾಳಿಯನ್ನ ನಡೆಸಿದ್ದಾರೆ. ನೂರು ಕೋಟಿ ರೂಪಾಯಿ ತರದ ಜಮೀನನ್ನ, ಪ್ರಾಪರ್ಟಿನ ಡಿನೋಟಿಫಿಕೇಶನ್ ಬೆಂಗಳೂರು.
ನೈ ಹಾಂ ಹ್ಞೂ ಯಾವ್ದು ಪ್ರಾಪರ್ಟಿ ಅದು? ಈಗ ನಿನ್ನೆ ದಿನ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಐದಾರು ಜನ ಮಂತ್ರಿಗಳು ಮಾಡಿದ್ರು. ಇವತ್ತು ಬೆಳಗ್ಗೆನೋ ಕೆಲವರೆಲ್ಲ ಚರ್ಚೆ ಮಾಡ್ಕೊಂಡಿದ್ದಾರೆ. ನಾನು ಎಲ್ಲೂ ಕದ್ದು ಹೋಗಲ್ಲ. ನಾನು ಸುಳ್ಳು ಹೇಳ್ಕೊಂಡು ಬೇರೆ ಬೇರೆ ಹೆಸರಿನಿಂದ ನೆರಳು ತಗೊಳ್ಳೋಕ್ಕೂ ಹೋಗಲ್ಲ ನನ್ನ ವಿಷಯದಲ್ಲಿ. ಇವತ್ತು ಬೆಳಗ್ಗೆ ಮಾ ಉಪಮುಖ್ಯಮಂತ್ರಿ ತಮ್ಮನ ಹೇಳಿಕೆ ಕೊಟ್ಟವರಲ್ಲ, ಸರ್ ಸತ್ತರ ಹೆಸರು ತಗೊಂಡಿದ್ದೀವಿ ಅಂತ ಹೇಳಿ. ನನಗೆ ಆ ಪ್ರಾಪರ್ಟಿಗೆ ಸಂಬಂಧ ಓನ್ಲಿ ನನ್ನ ಹೆಂಡತಿಯ ತಾಯಿ ವ್ಯವಹಾರ ಅದು ಅಂತ ಅಂತಕ್ಕಂಥ ಒಂದು ಸಂಬಂಧ ಇದೆ. ನಾನು ಇಲ್ಲ ಅಂತ ಹೇಳಲ್ಲ. ಇವ್ರ ಥರ ನನಗೇನು ಸಂಬಂಧ ಅಂತಲೂ ಹೇಳಲ್ಲ. ಅಲ್ಲೇ ಅವ್ರ ಸಂಬಂಧ ಇದೆ. ಉತ್ತರ ಅವ್ರ ಕೈಲಿ ಕೊಡೋದು ಬೇರೆ ವಿಷಯ. ನಾನು ಡಿನೋಟಿಫಿಕೇಶನ್ ಮಾಡಿರ್ತಕ್ಕಂಥ ನಾನು ಮಾಡಿದ್ದೀನಿ. ನಿನ್ನೆ ಅವರೇ ದಾಖಲಾತಿ ಬಿಡುಗಡೆ ಮಾಡಿದ್ದಾರೆ.
ಬಟ್ ಅದು ಡಿನೋಟಿಫಿಕೇಶನ್ ಆಗಿದೆ ಸರ್, ಅದು ಡಿನೋಟಿಫಿಕೇಶನ್ ಆಗಿದೆ ಸರ್.
ಇದು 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 ಹಾಂ
ಅವರು ಅವ್ರು ಕೇಳಿ ಅವ್ರು ಹೇಳ್ತಾ ಇದಾರಲ್ಲ
ಯಾವುದು
ಆ ಜಾಗ ಜಾಗ ಏನ್ ಹೇಳ್ತಾರೆ, ಒಂದ್ ಎಕರೆ ಹತ್ತು ಗುಂಟೆ ಏನ್ ಹೇಳ್ತಾ
ಜಮೀನು ಒಂದು ಪ್ರಾಪರ್ಟಿ ಡಿನೋಟಿಫಿಕೇಶನ್ ಆಗಿದೆಯಾ?
ಅದು ಡಿನೋಟಿಫಿಕೇಶನ್ ಆಗಿದೆ ಯಡಿಯೂರಪ್ಪನವ್ರ ಕಾಲದಲ್ಲಿ
ಇರೋದು
ಓಕೆ, ಅದನ್ನ ಅಲ್ಲ, ಅದು ನಿಮ್ಮ
ಆಗಿದೆ. ಒಂದು ನಿಮಿಷ ಬ್ರದರ್,
ಅದ್ರಲ್ಲಿ ನಿಮ್ ಪಾತ್ರ ಏನು ಇಲ್ಲ ಅಂತ ನೀವು
ನಿಮ್ಮ ಮಿಸ್ಸಸ್ ಅವರ
ನನ್ನ ಪಾತ್ರ
ಹೇಳ್ತಾ ಇರೋದು.
ಅಲ್ಲ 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 ನಿಮ್ಮ ಮಿಸ್ಸಸ್ ಅವರ ಅಂದ್ರೆ ನಿಮ್ಮ ಅತ್ತೆ ಅವರು ತಗೊಂಡಿರೋದು ಸತ್ಯನಾ ಸರ್?
ನಂದೇನಿದೆ? ಹಾಂ, ತಗೊಂಡಿದ್ದಾರೆ, ರೆಕಾರ್ಡೇ ಇದೆ.
ಓಕೆ ಓಕೆ ಹ್ಞೂ
ಏನು ಕಾನೂನು ಬಾಹಿರವಾಗಿ ಮಾಡಿದಾರಾ? ಇಲ್ಲ ಬಿಡಿಯಾಗಿ ಟೋಪಿ ಹಾಕಿ ಮಾಡೋರಾ? ಬಿಡಿಯಾಗಿ ಟೋಪಿ ಹಾಕ್ಬಿಟ್ಟು ಮಾಡೋರಾ? ಆ ಥರ ಇದ್ರೆ ಹೇಳಿ. ಇಲ್ಲಿ ಹದಿನಾಲ್ಕು ಸೈಟ್ ತಗೊಂಡವ್ರಲ್ಲ, ಯಾವುದೋ ಪ್ರಾಪರ್ಟಿ, ಯಾವೊಂದೋ ಪ್ರಾಪರ್ಟಿ
ಬಟ್ ಡಿನೋಟಿಫಿಕೇಶನ್ ಆಗಿದೆ, ನಿಮ್ಮ ಅತ್ತೆಯವರು ತಗೊಂಡ್ರೆ ಸತ್ಯ, ಬಟ್ ಕಾನೂನು ಕಾನೂನಾತ್ಮಕ
ಡಿನೋಟಿಫಿಕೇಶನ್ ಅಲ್ಲಿ ಕಾ ನಿನ್ನೆ ಅವರು ರೆಕಾರ್ಡ್ನೇ ಬಿಡುಗಡೆ ಮಾಡಿಲ್ವಾ?
ಅಲ್ಲ, ಅದು ಅಲ್ಲಿಗೆ ನೀವು ಕಾನೂನಾತ್ಮಕ ಹ್ಞೂ
ಇದು ಎಲ್ಲದರ ಬಗ್ಗೆ ಆಲ್ರೆಡಿ ತನಿಖೆಗಳಾಗೋಗಿದೆ. ತನಿಖೆಗಳಾಗಿ ಇದರಲ್ಲಿ ನಾವು ಏನೂ ಮಾಡೋಕ್ಕಾಗಲ್ಲ, ಕಾನೂನುಬದ್ಧವಾಗಿದೆ ಇದು ಅಂತೇಳಿ ಎಲ್ಲ ತೀರ್ಮಾನಗಳು ತನಿಖೆಯ ವರದಿಗಳಲ್ಲಿ ಮಾಡ್ಕೊಂಡಾಗಿದೆ ಅವರು. ಅದಕ್ಕೆ ಅದನ್ನು ತನಿಖೆನ ಆದ ನಂತರ ಕ್ಲೋಸ್ ಮಾಡಿಲ್ಲ, ಹಂಗೆ ಜೀವ ಇಟ್ಕೊಂಡು ಕೂತ್ಕೊಂಡವ್ರೆ.
ಅಂದ್ರೆ ಇದು ಟಾರ್ಗೆಟ್ ಕುಮಾರಸ್ವಾಮಿ ಅಂತನಾ ಅಥವಾ ಏನಿದು ಅಂತ?
ಅದರಲ್ಲಿ ಸಂಶಯನೇ ಇಟ್ಕೋಬೇಡಿ ಬ್ರದರ್, ನಾನೇನು ಎಲ್ಲೂ ಹೋಗಲ್ಲ. ಟಾರ್ಗೆಟ್ ಕುಮಾರಸ್ವಾಮಿ ಎಲ್ಲಿ ಹಿಡಿಬೇಕು ಇವನ್ನ, ಏನು ಮಾಡೋದು ಏನು ಮಾಡೋದು, ಪಾಪ ಒದ್ದಾಡ್ತಾವ್ರೆ.
ಅಲ್ಲ, ಯಾಕೆಂದ್ರೆ ಆರೋಪ ಮಾಡಿರೋ
ಇಷ್ಟು ಸರ್ಕಾರ ಕೈಲಿ ಇಟ್ಕೊಂಡು ಅವ್ರ ಯೋಗ್ಯತೆಗೆ ಯಾವುದಾದ್ರೂ ಒಂದು ಹೊಸ ಸಬ್ಜೆಕ್ಟ್ನಾದ್ರು ಹುಡ್ಕೋದು ಹುಡ್ಕ್ಬೇಕೋ ಬೇಡವೋ?
ಯಾಕೆಂದ್ರೆ.
ಇದು ಯಾವಾಗ ನಾನು ಆಗಿನ ಸರ್ಕಾರದಲ್ಲಿ ಬಿ ಜೆ ಪಿ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡ್ತಾ ಇದ್ದಲ್ಲ, ಹಲವಾರು ವಿಷಯಗಳಲ್ಲಿ ಇರುಸುಮುರುಸು ಮಾಡಿದ್ನಲ್ಲ, ಆ ಹಿನ್ನೆಲೆಯಲ್ಲಿ ಈ ಕೇಸನ್ನು ಹಾಕಿಸ್ತಾರೆ. ನನ್ನನ್ನು ಎ ಪಾರ್ಟಿ ಅದಂತೂ ಎ ಟು ಮಾಡಿ ಮಾಡಿ ಹಾಕ್ಸಿರ್ತಕ್ಕಂಥದ್ದು ಇದು ಕೇಸು.